ಏ, ನಾವ್ ಸಾಲಿಯಾಗ ಆಡ್ತಿದ್ವಲ್ಲ, ಅದ್ನ ಆಡುನ?
ಹಾ. ಅಚ್ಚಚ್ಚು ಬೆಲದಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಿಗೆ ಮರದಲ್ಲಿ ಗುಂಪು ನೋಡು. ಯಾವ ಗುಂಪು?
ಕಾಗೆ ಗುಂಪು.
ಯಾವ ಕಾಗೆ?
ಕಪ್ಪು ಕಾಗೆ.
ಯಾವ ಕಪ್ಪು?
ಇದಿಲು ಕಪ್ಪು.
ಯಾವ ಇದಿಲು?
ಸೌದೆ ಇದಿಲು.
ಯಾವ ಸೌದೆ?
ರೊಟ್ಟಿ ಸೌದೆ.
ಯಾವ ರೊಟ್ಟಿ?
ತಿನ್ನ ರೊಟ್ಟಿ.
ಯಾವ ತಿನ್ನ?
ಏಟು ತಿನ್ನ.
ಯಾವ ಏಟು?
ದೊಣ್ಣೆ ಏಟು.
ಯಾವ ದೊಣ್ಣೆ?
ದಪ್ಪ ದೊಣ್ಣೆ.
ಯಾವ ದಪ್ಪ?
ನಿನ್ ಹೊಟ್ಟೆ ದಪ್ಪ, ನಿನ್ ಹೊಟ್ಟೆ ದಪ್ಪ.
ಕೇಳಿದ್ರಲ್ಲ ಮಕ್ಕಳು ಹೇಳೋದ? ಇಂಥ ಚುಟುಕುಗಳನ್ನ ನಾವು ಸಣ್ಣವರಿದ್ದಾಗ ಭಾಳ ಹೇಳೇವಿ, ನೀವು ಹೇಳಿರ್ಬೋದು. ಇವು ಹಾಸ್ಯಮಯವಾಗಿರ್ತಾವ, ಪ್ರಾಸಬದ್ಧವಾಗಿರ್ತಾವ ಮತ್ತು ಮನರಂಜನೆಯನ್ನು ಕೊಡ್ತಾವ. ಇಂಥವನ್ನ ನಾವು ಸಣ್ಣವರಿದ್ದಾಗ ಹೇಳಿ ಭಾಳ ಸಂತೋಷ ಪಡ್ತಿದ್ರಿಪ್ಪ. ಈಗ ನಮ್ಮ ಮಕ್ಕಳು ಅಂಥವು ಇನ್ನೂ ಒಂದಿಷ್ಟು ಚುಟುಕುಗಳನ್ನ ಹೇಳ್ತಾರ, ಕೇಳಿ ಎಂಜಾಯ್ ಮಾಡೋಣ ಬರ್ರಿ.
ಎಷ್ಟ್ ಬಡಿತಿ ಬಡಿ, ಹೊಲಕ್ ಹೋಗು ನಡಿ, ಬೆಕ್ ಬತ್ ಹುಷ್ಯ, ನಿನ್ ಗಂಡನ ಹೆಸರು ಬಸ್ಯ.
ಹಂಗ ಹೇಳ್ತೀನಿ, ಹಂಗ ಹೇಳ್ತೀನಿ.
ಹಾ.
ಹಂಗ ಆಗಬೇಕು, ಹಲ್ಲು ಮುರಿಬೇಕು, ಜೊಲ್ಲು ಸುರಿಬೇಕು, ನಾನಗಬೇಕು, ನೀ ಅಳಬೇಕು. ಟಕ್ಲಾ ಟಕ್ಲಾ ಚಾರಾಣಿ, ಮಾವ ಕೊಡ್ತಾನ್ ಬಾರಾಣಿ, ಹತ್ತು ಪೈಸಾ ಬಡ್ಡಿ, ಸಣ್ಣ ಹುಡುಗರ್ ಚಡ್ಡಿ.
ಶೋಭಾ ಶೋಭಾ ಸಣ್ಣಕ್ಕಿ, ಪೆಪ್ಪರ್ಮಿಂಟ್ ತಿನ್ನಕ್ಕಿ, ಮಾಲ್ ಗಾಡಿಯ ಕುಂದ್ರಕ್ಕಿ, ಗಂಡನ್ ಕರ್ಕೊಂಡ್ ಹೋಗಕ್ಕಿ.
ಕಲ್ಲ ಕಟಿ ಕಟಿ ಮುಳ್ಳ ಮುರಿ ಮುರಿ, ತಂಬಾಕು ಥೈ ಥೈ ಪಾಪನ್ ಪೊಯ್ ಪೊಯ್.
ಲಕಪ್ ಲಕಪ್ ಲಾಲ, ಹನ್ನೆರಡು ವಯಸ್ಸಿನ ಬಾಲ, ಎತ್ ಹೊಡಿ ಹೊಲಕ್ಕ, ನಾನು ಬರ್ತೀನಿ ನಿಲ್ಲಕ್ಕ.
ಇವು ನನಗೆ ಭಾಳ ಸೇರ್ತಾವ ನೋಡ್ರಿ, ನಿಮಗೆ ಹೆಂಗೆ ಅನ್ಸಿದ್ವು?
ಈಟೀಟ ಗಿಂಡಿ ಮಾದೇಲಿ ಉಂಡಿ, ಮಾದೇಲಿ ಯಾಕ ಮಾಡಿದಿ, ಈಟಿಟ್ ಯಾಕ ನೀಡಿದಿ?
ಪಂಚಮಿ ಬಂತ್ ಬಾರಕ್ಕ, ಉಂಡಿ ಕಟ್ ನೀಲಕ್ಕ.
ಬಾಗಲಕೋಟಿ ಬಣ್ಣ, ಬೆಳಗಾವಿ ಜಾಣ.
ತೇರದಾಳ ಸಂತಿ, ರೊಕ್ಕದ ಚಿಂತಿ.
ಸಕಾಲಟಿ ಹನುಮಪ್ಪ, ಹೋಳ್ಗಿ ತುಪ್ಪ ಹೊಡಿಯಪ್ಪ.
ಪಾಟಿ ಮೇಲೆ ಪಾಟಿ, ನಮ್ ಸಾಲಿ ಸೂಟಿ.
ಅಲ್ಲೊಂದ್ ದೆವ್ವ ನಿಂತಿತ್ತ ನಿಂತಿತ್ತ ನಿಂತಿತ್ತ, ಕೈ ಕಂಬಳಿ ಹೊತ್ತಿತ್ತ ಹೊತ್ತಿತ್ತ ಹೊತ್ತಿತ್ತ, ಅಪ್ಪನ್ ನೋಡಿ ನಗ್ತಿತ್ತ ನಗ್ತಿತ್ತ ನಗ್ತಿತ್ತ, ಅಮ್ಮನ್ ನೋಡಿ ಅಳ್ತಿತ್ತ ಅಳ್ತಿತ್ತ ಅಳ್ತಿತ್ತ. ಹೇ ಬಂಗಾರ ಕೊಡ್ತೇನ್ ಕೊಂಡ್ರ, ಹೇ ರೊಕ್ಕ ಕೊಡ್ತೇನ್ ಕೊಂಡ್ರ.
ಹ್ಮ್ ಹೇ ಮದ್ವೆ ಮಾಡ್ಕೊಂಡ್ರ.
ಹಾ, ಕುಂತ್ಯ ಕುಂತ್ಯ.
ಇವು ಹೆಂಗ ಅನ್ಸಿದ್ವು ನಿಮ್ಗ? ಮಸ್ತ್ ಅದಾವಲ್ಲ?
ಝೇಂಡಕ ಝೇಂಡ ವೈರಿ ಗಂಡ,
ಬೆಳ್ಳಂದೇನು
ಬೆಳ್ಳಿ ಬಟ್ಲ,
ಹಚ್ಚಂದೇನು
ಹಂಚಿ ಬಟ್,
ಉದ್ದಂದೇನು ಗಿಡ್ಡಂದೇನು ದೊಡ್ಡಂದೇನು
ಉದ್ದನ್ ಕೈ, ಅಡಿಗೆ ಮನಿ ಬಾಗ್ಲ, ಅಗಸಿ ಬಾಗ್ಲ,
ಗುಂಡಂದೇನು
ದೇವರ ಕಲ್ಲ.
ಅಕ್ಕ ನಂಗೊಂದ್ ಇನ್ನೊಂದ್ ನೆನ್ಪತ್ ಹೇಳಿ.
ಹಾ ಹೇಳು.
ಸಾಲಿ ಬಿಡ್ ಸರ್ವತಾಸ್ ಮಂಗ್ಯ ಬಂದ್ ಬಾಳತಾಸ್.
ಏ ನನ್ಗೊಂದ್ ಸಾಲಿ ಮೇಲೆ ನೆನಪೈತಿ ಹೇಳಿ. ಪಾಟಿ ಮೇಲೆ ಪಾಟಿ ನಮ್ ಸಾಲಿ ಸೂಟಿ, ಬಡ್ಗ್ಯಾ ಬಡ್ಗ್ಯಾ ಪಾಟಿ ಬಿಡಿ, ಗುಬ್ಬಿ ಗುಬ್ಬಿ ನೀರ್ ಕಡಿ.
ಹಾ
ಏ ಆಕಾಶ್ ಬುಟ್ಟಿ ಮೇಲೆ ಐತಲ್ಲ ಅದು ಹೇಳುನ?
ಹಾ.
ಆಕಾಶ ಬುಟ್ಟಿ ಡಬ್ಬು ಕಾಕನ್ ಹೊಟ್ಟಿ, ಡಬ್ಬು ಶೇಟ್ ಗಾಡಿ ಗಾಡಿ ನಂಬರ್ ಏಯ್ಟಿ ಏಟ್.
ಸಣ್ಣ ಚಿಗಿ ಚಿಗಿ ಬಾರ್ಕೋಲ್ ಬಿಗಿ ಬಿಗಿ, ಬಿಸಿ ಬಿಸಿ ಚಾ ಅವರಿಗೆ ಹೂವ,
ಗೋಡಿ ಮೇಲೆ ಗೊಂಬಿ ಈಕಿ ನನ್ನ ತಂಗಿ,
ಅಂಗ್ಯಾಗ ಜೀರ್ಗಿ ಗಂಡ ಹೆಂಡತಿ ವಾರ್ಗಿ, ಟಣಕ್ಕ ಟಣಕ್ಕ ಎಂ ಮಣಕ್ಕ.
ಟಣಕ್ಕ ಟಣಕ್ಕ ಎಮ್ಮಿ ಮಣಕ್ಕ.
ಮಾವನ್ ಮ್ಯಾಲಿನ ಚುಟುಕುಗಳ್ನ ಹೇಳಿ ಭಾಳ ಮಜಾ ಮಾಡ್ತಿದ್ವಿ ನಾವು.
ಮಾಮ ಮಾಮ ಮಾತಾಡೋ, ಮಾವಿನ ಗಿಡಕ್ಕ ಜೋತಾಡೋ, ಮಾವಿನ ಟೊಂಗಿ ಮುರಿಯಿತೋ, ಮಾವನ್ ಚಡ್ಡಿ ಹರಿಯಿತೋ.
ಬಾಳ್ ಮಜಾ ಐತದ. ಏ ನನ್ಗೂ ಒಂದ್ ಮಾವನ್ ಮೇಲೆ ನೆನ್ಪತ್ತು ಹೇಳಿ.
ಹ.
ಕಾಗಿ ಕಾಗಿ ಕೌ, ಯಾರ್ ಬಂದಾರೋ, ಮಾವ ಬಂದಾನೋ, ಏನ್ ತಂದಾನೋ, ಹಂಡೆದಂತ ಹೊಟ್ಟಿ ಬಿಟ್ಕೊಂಡ್ ಹಂಗೆ ಬಂದಾನೋ.
ಹಂಡೆದಾಗ ಹಾವ ಬಡಿಬೇಡ ಮಾವ.
ಏ ನನಗೂ ಒಂದ್ ನೆನ್ಪತ್ತು ಮಾವನ್ ಮೇಲೆ.
ಹೇಳ.
ಆ ಓತಿ ಕಾಟ ಓತಿ ಕಾಟ ಓಡ್ ಹೋತು, ಒಂದಣಿ ಕಪ್ರ ಸುಟ್ಟೋತು, ಹತ್ತಣಿ ತೆಂಗಿನಕಾಯಿ ಡಬ್ಬಂತು, ಅಕ್ಕನ ದೋಸೆ ಕೆಟ್ಟೋತು, ಮಾವನ ಮೀಸಿ ತಿರುಗೋತು. ನೈಜು ಇನ್ನೊಂದು ಹೇಳಿ ನಾನು.
ಹ.
ಹ್ಮ್ ಕಲ್ಯ ಮಲ್ಯ ಕೂಡಿ ಕರ್ಕಿ ಹೊಲ ಮಾಡಿ ದೆವ್ ಬಂತೋ ಮಲ್ಯ ಓಡಿ ಹೋಗೋ ಕಲ್ಯ. ಏ ವಾಪಸ್ ಬಾ.
ನಂಗೂ ಒಂದ್ ನೆನ್ಪತ್ ಹೇಳಿ.
ಹಾ ಹೇಳು.
ಕಳ್ಯ ಮಲ್ಯ ಗುಡುಗುಡು ಮುತ್ಯ, ಮಳಿ ಬಂತೋ ಮಾರಾಯ, ಗುಡಿ ಕಟ್ಟೋ ಶಿವರಾಯ, ಓಂ ನಮಃ ಶಿವಾಯ, ಹಿಂಗ್ಯಾಕ್ ಮಾಡ್ತಿ ಮಾರಾಯ.
ನಾನು ಹೇಳಿ.
ಹ.
ಹ್ಮ್ ಕರೆಪ್ಪನ ಅಂಗಡಿಯಾಗ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡಿಯಾಗ ಬಿಳಿ ಬೆಲ್ಲ, ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ನನ್ನ ಯಾಕೆ ನೋಡ್ತಿ ಹೊಳ್ಳೊಳ್ಳಿ.
ಹ್ಮ್.
ನಾನು ಹೇಳ್ತೇನೆ ಒಂದು.
ಹಾ ಹೇಳು.
ಜಗ್ಲಾ ಬಿಡ್ಸ ಮಲ್ಲಿ, ಮಲ್ಲಿ ಕಾಲ ಪಿಲ್ಲಿ, ಪಿಲ್ಲಿ ತೆಗಿಯೋ ಪತ್ತಾರ, ಪತ್ತಾರ ಮೇಲೆ ಚಿತ್ತಾರ.
ಕೇಳಿದ್ರಲ್ಲ, ಹೆಂಗ ಅನ್ಸಿದ್ವ?
ಏ ಇನ್ನೊಂದು ಆಡೋಣ.
ಹಾ.
ಹ್ಮ್ ಯಾವ್ದು ಆಡೋಣ? ಹತ್ತಿ ಕಡ್ಗಿ ಬತ್ತಿ ಆಡು ಆಡೋಣ.
ಹಾ.
ಹತ್ತಿ ಕಟ್ಗಿ ಬತ್ತಿ ಕಡ್ಗಿ ಭಾವನಾಥ್ ಬಸವ ಕೈ ಕೈ ಧೂಳುಗೈ ಪಂಚಂ ಪಗಡಂ ತಾಳಂ ಗೆಜ್ಜ ಪಡೋಲ್ ಪುಸ್ ನೆಲ್ಲಿಕಟ್ಟಿ ಹನುಮ ದಾಸರ ಭರಮ ತಿಪ್ಪಿ ಮ್ಯಾಲೆ ಕೋಳಿ ಸಿಟ್ಟು ಬಂದ್ರ ಕಾಳಿ.
ಇವು ಹೆಂಗ ಅನ್ಸಿದ್ವು ನಿಮ್ಗ? ಮಸ್ತ್ ಅದಾವಲ್ಲ?
ಅಕ್ಕ, ಅವಲಕ್ಕಿ ಪವಲಕ್ಕಿ ಆಡೋಣ.
ಹಾ. ಅವಲಕ್ಕಿ ಪವಲಕ್ಕಿ ಕಾಂಚನ ಮಿನಿ ಮಿನ ಡಾಮ್ ಡೂಮ್ ಡಿಸ್ ಕಯಾ ಕಟರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮಿನ ಮಿನ ಡಾಮ್ ಡೂಮ್ ಡಿಸ್ ಕಯಾ ಕಟರ್. ಅಯ್ಯೋ ಕೈ ಹೋತು.
ಕೈ ಕೈ ಎಲ್ ಹೋತು?
ಕದ್ ಸಂಧ್ಯಾಗ ಹೋತು.
ಕದ ಏನ್ ಕೊಟ್ಟು?
ಕಟ್ಟಗಿ ಕೊಡ್ತು.
ಕಟ್ಗಿ ಏನ್ ಮಾಡಿದಿ?
ಒಲೆಗ್ ಹಾಕಿದೆ.
ಒಲಿ ಏನ್ ಕೊಟ್ಟು?
ಬೂದಿ ಕೊಡ್ತು.
ಬೂದಿ ಏನ್ ಮಾಡಿದಿ?
ಹೊಲಕ್ಕ ಹಾಕಿದೆ.
ಹೊಲ ಏನ್ ಕೊಡ್ತು?
ಜೋಳ ಕೊಡ್ತು.
ಜೋಳ ಏನ್ ಮಾಡಿದಿ?
ರೊಟ್ಟಿ ಮಾಡಿದೆ.
ರೊಟ್ಟಿ ಏನ್ ಮಾಡಿದಿ?
ಎಲ್ಲಾರ್ಗು ಕೊಟ್ಟೆ. ನಾನು ತಿಂದೆ ತಿಂದೆ ತಿಂದೆ. ಅಮ್.
ಅಕ್ಕ, ಆನೆ ಬಂತ ದಾನಿ ಆಡೋಣ.
ಹಾ, ಆದ್ರೆ ನಮ್ಮ ಹತ್ರ ಪಾಪ ಇಲ್ಲಲ್ಲ.
ಹ್ಮ್ ನಂಗೊಂದು ಐಡಿಯಾ ಬಂತು. ನಮ್ ಗೊಂಬಿನ್ ತಗೊಂಡ್ ಪಾಪ ಟೈಪ್ ಮಾಡ್ಬೋದಲ್ಲ?
ಏನು? ಹಾ, ತರ ಹೋಗು, ನಂಗೆ ಆಟ ಆಡೋದೈತಿ.
ನಿಂಗೊಂದು ನಂಗೊಂದು. Thank you. ಆಡೋಣ.
ಆನಿ ಬಂತಂದ ಆನಿ ಯಾವ
ಆನಿ ಬಂತೊಂದ ಆನಿ, ಯಾವ ರಾಣಿ?
ಬಿಜಾಪುರ ಆನಿ
ಇಲ್ಲಿಗ್ಯಾಕೆ ಬಂತು?
ಹಾದಿ ತಪ್ಪಿ ಬಂತು.
ಹಾದಿಗೊಂದುಡ್ಡು,
ಬೀದಿಗೊಂದೊಡ್ಡು
ಎಲ್ಲ ದುಡ್ಡು ಸೇರಿಸಿ ಲ ಬಟ್ಲ ತಂದು ಲಟ ಲಟ ಮುರದು ಎಲ್ಲಾರ್ಗು ಕೊಟ್ಟು ನಮ್ಮ ಪಾಪನ್ ಬಾಯಾಗ ಬಟ್ಟು.
ಕೊಬ್ಬರಿ ಬಟ್ಲ ತಂದು ಲಟ ಲಟ ಮುರಿದು ಎಲ್ಲಾರ್ಗು ಕೊಟ್ಟು ನಮ್ ಪಾಪನ್ ಬಾಯಾಗ ಬಟ್ಟು.
ಪಾಪನ್ ಬಾಯಾಗ ಬಟ್ಟು.
ನಾವು ಮುಟ್ಟಾಟ ಆಡ್ತಿದ್ವಲ್ಲ, ಅವಾಗ ಸುಮ್ಮನೆ ಮುಟ್ಟಾಟ ಆಡ್ತಿದ್ದಿಲ್ಲ, ಇಂಥ ಕೆಲವೊಂದು ಚುಟುಕುಗಳನ್ನ ಹೇಳಿ ಹೇಳಿ ಆಟ ಆಡ್ತಿದ್ವಿ.
ಅದಲ್ ಬದಲ್ ಕಂಚಿ ಕದಲ್ ಇವ್ರ್ ಬಿಟ್ ಇವ್ರಾರು?
ಸ್ಮಿತಾ.
ಹೋಗ್ ಸ್ಮಿತಾ. ಅದಲ್ ಬದಲ್ ಕಂಚಿ ಕದಲ್ ಇವ್ರ್ ಬಿಟ್ ಇವ್ರಾರು?
ರಿಯಾ.
ಹೋಗ್ರಿಯಾ. ಅದಲ್ ಬದಲ್ ಕಂಚಿ ಕದಲ್ ಇವ್ರ್ ಬಿಟ್ ಇವ್ರಾರು?
ರಾಣಿ.
ಹೋಗ್ ರಾಣಿ. ನೀನು ಹೋಗ್ ರೇಷ್ಮಾ.
ಈಗ ನೀನು ಹೋಗು, ಹುಡುಕ್ ಹೋಗು.
ಕಣ್ಣೇ ಮುಚ್ಚೆ ಕಾಡೇ ಗೂಡೆ, ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ, ನಿಮ್ಮಯ ಹಕ್ಕಿ ಅಡಗಿಸಿಕೊಳ್ಳಿ, ಬಿಟ್ಟೆ ಬಿಟ್ಟೆ ಬಿಟ್ಟೆ. ಹೋಗ್ರಿ ಎಲ್ಲರಿಗೂ. ಬರತಾಳಿಕಿ.
ನೈಸು ಹತ್ತಂಬಳ್ಳಿ ಆಡೋಣ.
ಹಾ, ಬಟ್ ಬಾಳ್ ಮಂದಿ ಬೇಕಾಗ್ತೈತಿ.
ಹ್ಮ್ ನಂಗೊತ್ತು, ಅಮ್ಮ ಅಮ್ಮಮ್ಮ ಅಜ್ಜನ್ ಕರೆಯೋಣ.
ಹಾ, ಅಮ್ಮ, ಅಮ್ಮಮ್ಮ,
ಅಮ್ಮ, ಅಜ್ಜ ಬರ್ರಿ.
ಬರ್ರಿ.
ಯಾಕೆ ಕರೆಯಕತ್ತೀರಿ?
ಹತ್ತಂಬಳ್ಳಿ ಆಡ.
ಅಯ್ಯ, ನಾವು ಬರೋಣ.
ಹಾ, ನೀವೇ
ನಿಮ್ ಫ್ರೆಂಡ್ಸ್ ಇಲ್ಲ?
ನೀವೇ
ಫ್ರೆಂಡ್ಸು.
ಹೌದಾ, ಬರ್ರಿ ಹಂಗಾರೆ. ಬರ್ರಿ.
ಅಜ್ಜ ಅಮ್ಮ ನೀವಿಬ್ರು.
ಆ ಹ್ಮ್.
ಹತ್ತಂಬಳ್ಳಿ ಹಡಗಿ ಬಳ್ಳಿ, ನಾಯಿಗೆ ನುಚ್ಚು ಹಾಕಲಾರೆ, ಗಿಳಿಗೆ ಬೆಲ್ಲ ತಿನಿಸಲಾರೆ, ಪಾರಿವಾಳ ಪಟಕ್ ಎಣ್ಣಿ ತಟಕ್ ಗುಳುಂ ಪಟಕ್.
ಹಡಗಿ ಎನ್ನಿ.
ಕೇಳಿದ್ರಲ್ಲ, ಹೆಂಗ ಅನ್ಸಿದ್ವ?